ಡಿಜೆ ಬೇಡ ಇಪ್ಪತ್ತೈದು ಪರ್ ಏನೋ ಇಂತಿಂತ ಪರ್ಮಿಷನ್ ತಗೋಬೇಕಾದ್ರೆ ಇಟ್ಟೆಲ್ಲ ಕಂಡೀಷನ್ಗಳು ನಮ್ಮ ಸರ್ಕಾರ ಇದ್ದಾಗ ನಾವು ಬೊಮ್ಮಾಯಿ ಸಾಹೇಬ್ರಿಗೆ ಹೇಳಿದ್ದೆ ನಾವು ಒಂದೇ ಒಂದೇ ದಿವ್ಸ ಕೂಡ್ಸಬೇಕ ಮಾಡಿದ್ರು ಅವ್ರು ಹೊಟ್ಟೆಗೆ ಒಂದೇ ದಿವಸ ಗಣಪತಿ ಮುಂದೆ ಕೂಡ ನಾ ನಾಂದ ಬೊಮ್ಮಾಯಿ ಸಾಹೇಬ್ರ ಇಲ್ಲಿ ಆಲಮಟ್ಟಿಗೆ ಬಂದಿದ್ರು ಗಂಗಾ ಇದು ಗಂಗಾ ಪೂಜೆಗೆ ನೀವು ಹೇಳ್ದಂಗೆ ಕೇಳಕ್ಕೆ ನಾವು ಹಿಂದೂಗಳು ತಯಾರಿಲ್ಲ ನಮ್ಮ ಮಸೀದ ದಿವ್ಸ ಕೊಡ್ತೀವಿ ಹನ್ನೊಂದು ದಿವ್ಸ ಕೊಡಿಸ್ತೀವಿ ಇಪ್ಪತ್ತೊಂದು ದಿವ್ಸ ಕೂರಿಸ್ತೀವಿ ನೀವು ಐದೇ ಮಂದಿ ತರಬೇಕು ಹಿಂಗೆ ಹೋಗ್ಬೇಕು ಇಲ್ಲ ಜೆ ಹಚ್ಚವ್ರೆ ಡ್ಯಾನ್ಸ್ ಮಾಡೋರೆ ಒಬ್ಬ ಅನೋ ಬಿಜಾಪುರ ಒಬ್ಬರು ಇಡ್ರೆ ಮೊನ್ನೆ ಒಂದು ಹೇಳ್ದ ಏ ಈ ಗಣಪತಿ ಕಳಿಸಾಗ ದೇವಿ ಕಳಿಸಾಗ ಎಲ್ಲ ಹಿಂದೂಗಳು ಕುಡಿದು ಇದು ಕೆಚ್ಚಾಡಿ ದಂಧಿ ಮಾಡಿ ಹಸಿ ನಡ್ಕೊತಾರ ನಮ್ಮ ಸಮಾಜ್ ಹಂಗಲ್ಲ ಅಂತ ಹೇಳಿದವ ನಾವಿ ಒಂದೇ ಮಾತು ಹೇಳಿದೆ ಹೌದಪ್ಪ ನಮ್ಮಲ್ಲಿ ಕೆಲವೊಂದು ಹುಡುಗರು ಕುಡ್ದಿರ್ಬೋದು ಏನೋ ದಂಧಿ ಮಾಡಿರ್ಬೋದು ಆದ್ರೆ ಮನೆ ಮೆಣಮ್ಯಾ ಕಲ್ಲಿ ಹೋಗಿ ಅಂತ ನಮ್ಮಲ್ಲಿ ದೇಶ ದ್ರೋಹಿ ಘೋಷಣೆ ನಮ್ಮ ಮಂದಿ ಕೊಳ್ಳಿಕ್ ಸಾಕಿಲ್ಲ ಯಾಕಂದ್ರೆ ಪ್ಯಾಲೇಸ್ ತಾನ್ ಜಂಡ ಆರ್ಸತ ಮಕ್ಳು ಇಸ್ರೇಲ್ದವ್ರು ಹೊಡೆದು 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 ಹೊಡ್ದ ಇಸ್ರೇಲ್ ಖತಂಗ ಹತಂಗ ಇಸ್ರೇಲ್ದವ್ರು ಮಕ್ಳು ನೀವೆಲ್ಲಾರ ಪ್ಯಾಲೇಸ್ದಾಗ ಜಂಡ ಆರಿಸಿದ್ರೆ ನಾವು ಇಸ್ರೇಲ್ ಜೆಂಡಾ ಭಾರತ ಜಂಡ ಹೊಡೆದು ಕೊಡು ಅದೇ ಕರ್ನಾಟಕ ಸರ್ಕಾರ ಕೆಚ್ಚನೆ ಕೊಡ್ತೀನಿ ಪ್ಯಾಲೇಸ್ ತಾನ್ ಜಂಡ ಯಾರು ಆಚರಲ್ಲ ಈ ರಾಜ್ಯದಾಗ ಅವ್ರ ಮ್ಯಾಗ ಆಕ್ಷನ್ ಮಾಡಬೇಕು ಒತ್ತಿ ಒಳಗಾಗ ಹೌದಲ್ಲ ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ನಮ್ಮ ದೇಶ ಸರ್ಕಾರ ಬರುವುದು ಭಾಳ ಏನು ಬೇಕಾದ ಲಗ ಹೊಡಿಲಾಕ ನಾವೇ ಸರ್ಕಾರ್ದಾಗೆ ಇರೋರು ಅದಕ್ಕೆಲ್ಲ ಬಿ ಟೀ ಮಾಡ್ತ ಹೇಳ್ತೀನಿ ಯಾರ್ಯಾರು ಹಿಂದೂ ವಿರೋಧಿ ಯಾರೋ ಎಮ್ ಎಲ್ ಎನ ಮುಖ್ಯ ಮಂತ್ರಿನ ಗೃಹ ಮಂತ್ರಿನ ಡಿ ಸಿ ಎಮ್ ಖುಷಿ ಮಾಡ್ಲಿಕ್ಕೆ ನಮ್ಮ ಮಂದಿನ ಮ್ಯಾಲ ಸುಮ್ ಸುಮ್ಮನೆಲ್ಲ ಟೀಚಾರ್ಜ್ ಮಾಡುವುದು ಹೊಡಿಯುದು ಮುಗಿಸ್ಕೊಡುದು ಮಾಡ್ಲಾಕ ಹೋಗಬ್ಯಾಡ್ರಿ ನಮ್ಮಲ್ಲಿ ನಮ್ಮಲ್ಲಿ ನಾವು ಲಿಸ್ಟ್ ಮಾಡಿ ಇರ್ತೀವಲ್ಲ ನಂಗೆ ಗುರುತೈತಿ ಆದ್ರೆ ಈ ಹಿಂದಿನ ಹಂಗಿರುವುದಿಲ್ಲ ಹಿಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಮುಖ್ಯಮಂತ್ರಿ ಇರುವುದಿಲ್ಲ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಈ ಕಠಿಣ ಕ್ರಮದ ಗೃಹ ಮಂತ್ರಿ ಇರುದ್ರ ಅವಾಗ ಒಂದೇ ಗಣಪತಿ ಕಲ್ಲು ಕಲ್ಲಿ ಹೋಗೋದಂದ್ರ ಮನೆ ಮನೀಸ್ ಪ್ರತಿಯೊಂದು ಪ್ರತಿಯೊಂದು ಗಣಪತಿಯಿಂದ ಒಂದೊಂದು ಜಸಿಗೂ ಬರ್ತೈತಿ ಮನೆ ಅಡ್ಡೆ ನಿಮ್ಮ ಅದೇ ಕಾರ್ಯಕ್ರಮದಾಗ ನಮ್ಮ ಒಬ್ಬ ಹಿಂದೂ ಕಲ್ಲ ಹೋಗಣ ಏನಾರು ತೊಂದರೆ ಮಾಡ್ಯಣ್ಣ ನೀವ್ ಐದು ಸಲ ದಿನ ಒದರ್ದ್ರು ಸುಂಕೋತಾರ ಇದೇನು ಹಿಂದೂಸ್ತಾನ ಪಾಕಿಸ್ತಾನ ಇದು